In spite of all these developments, ಅಲ್ಲಿನ DCM ಮತ್ತು CM ಅವರು, ನಾವು ಕನ್ನಡ ನಮ್ಮ ಸೋದರ ಭಾಷೆ, ಅಲ್ಲಿನ ಸಿನಿಮಾಗಳಿಗೆ ನಾವು ಅಡೆತಡೆ ಮಾಡೋದು ಸರಿಯಲ್ಲ, ಸೊ ಎಲ್ಲರೂ ಶಾಂತಿರೂಪವಾಗಿ ವರ್ತಿಸಿ ಸಿನಿಮಾ ರಿಲೀಸ್ ಆಗಲಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿರ್ತಕ್ಕಂಥದ್ದು.
ಹೌದು, ಮೆಚುರಿಟಿ ಅಲ್ವಾ? ಖಂಡಿತವಾಗ್ಲು. ಅಂದರೆ ಪವನ್ ಕಲ್ಯಾಣ್ ಅವರು ಬರೀ DCM ಅಷ್ಟೇ ಅಲ್ಲದೆ ಅವರೊಬ್ಬ ಜೆಂಟಲ್ಮೆನ್, ಅಂದರೆ ಅದೊಂದು ಮೆಚುರಿಟಿನ ತೋರಿಸುತ್ತೆ.
ಸಿನಿಕರ್ಮಿಯೂ ಹೌದು.
ಸಿನಿ ಹೌದು, ನಮ್ಮ ರಂಗದವರು ಕೂಡ ಹೌದು, ಅವರು ಅದ್ಭುತ ಕಲಾವಿದರು ಕೂಡ ಹೌದು. ಅವರದ್ದೇ ಫಿಲ್ಮ್ ಓಡ್ತಾ ಇದೆ ಈಗ, ಓಜಿ ಓಡ್ತಾ ಇದೆ, ಒಂದು ವಾರ ಆಗಿದೆ.
ಹೌದು.
ಸೊ ಅದೊಂದು ಮೆಚುರಿಟಿನ ಹೇಳುತ್ತೆ. ಅವರು ಒಂದು ಸಪೋರ್ಟ್ ಮಾಡೋ ರೀತಿ ಇದೆಯಲ್ಲ, ತುಂಬ ಖುಷಿ ಆಯ್ತದ. ಅಂದರೆ ತುಂಬ ಅಪ್ರಿಷಿಯೇಟ್ ಮಾಡ್ಬೇಕು ನಾವು. ಇಮಿಡಿಯೇಟ್ಲಿ ಅದನ್ನ ಅಡ್ರೆಸ್ ಮಾಡಿ ಅವ್ರ ಫ್ಯಾನ್ಸ್ಗಳಿಗೆ, ಅಲ್ಲಿ ಯಾರ್ಯಾರು ಆ ಥರ ಅನ್ಕೊಂಡ್ರು, ಆ ಥರ ಏನು ಅನ್ಕೋಬೇಡಿ, ಏನೂ ಇಲ್ಲ, ಫಿಲ್ಮ್ ಚೇಂಬರ್ ಮಧ್ಯದಲ್ಲಿ ಇರುವಂಥದ್ದು, ಅವ್ರ ಸಿನಿಮಾಗೇನೋ ಆಯ್ತಂತೆ ಇಲ್ಲಿ, ಅದೆಲ್ಲ ಫಿಲ್ಮ್ ಚೇಂಬರ್ ಮಧ್ಯದಲ್ಲಿ ನಡೀತಿರುವಂಥದ್ದು, ಅದಕ್ಕೂ ಇದಕ್ಕೂ ಸಂಬಂಧ ಮಾಡಬೇಡಿ, we have to support ಅನ್ನೋ ಥರದಲ್ಲಿ ಅವರು ತುಂಬ ದೊಡ್ಡದಾಗಿ ಸಪೋರ್ಟ್. ನಾನು ಅದಕ್ಕೆ ಅವ್ರಿಗೂ thanks ಹೇಳಿ ಬಂದೆ.
Thanks ಪೋಸ್ಟ್ ಹಾಕಿದ್ರಿ.
ಹೌದು,
Correct correct sir, thank you so much.
thank you Lakshmi.
ಯಾಕಂದರೆ ಈ ಥರ ಈ ಸಿನಿಮಾ ಬಗ್ಗೆ ಮಾತಾಡ್ತಾ ಹೋದರೆ ನೀವು ಹೇಳ್ದಂಗೆ ನಿಮ್ಮ ಜೀವಮಾನದ ಉದ್ದಕ್ಕೂ ನಿಮ್ಮ ನೆಲದ ಕಥೆಗಳ ಬಗ್ಗೆ ಸಿನಿಮಾಗಳು ಮಾಡ್ತಾ ಹೋದರೆ ನೀವು ಒಂದು ಜೀವಮಾನ ಸಾಕಾಗಲ್ಲ ಅಂತ ಹೇಳಿದ್ದೀರಾ.
ಸಾಕಾಗಲ್ಲ. ಹೌದು,
ಅದೇ ರೀತಿ ಈ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಒಂದು ದಿನಾನೂ ಸಾಕಾಗಲ್ಲ.
ಬದುಕಿರೋವರೆಗೆ ಎಷ್ಟು ಬೇಗ ಆಗುತ್ತೆ, ಎಷ್ಟೆಷ್ಟು ಮಾಡೋಕ್ಕಾಗತ್ತೆ ಮಾಡ್ಕೊಂಡು ಹೋಗ್ಬಿಡ್ತೀನಿ ನಾನು ಕೈಲಾದಷ್ಟು.
ಎಸ್ ರುಕ್ಮಿಣಿ ಅವರೇ, ನಿಮಗೂ ಜಾಸ್ತಿ ಒಳ್ಳೇದಾಗಲಿ ಈ ಸಿನಿಮಾದಿಂದ.
Thank you Lakshmi ಅವರೇ.
ರಿಲೀಸ್ ಆದಮೇಲೆ ನಾವು ಇದೇ ರೀತಿ ಕೂತು ಸಿನಿಮಾ ಸಕ್ಸಸ್ ಬಗ್ಗೆ ಮಾತಾಡೋಣ.
Thank you.
ಖಂಡಿತವಾಗ್ಲೂ
ಫೈನಲ್ ವರ್ಡ್ಸ್ ಕನ್ನಡಿಗರಿಗೆ.
Thank you ಹೇಳಕ್ಕೆ ಇಷ್ಟಪಡ್ತೀನಿ. ಆಗಲೇ ನಮ್ಮ ಪ್ರಮೋಷನಲ್ ಮೆಟೀರಿಯಲ್ನ ನೋಡಿಬಿಟ್ಟು, ನಮ್ಮ ಸಾಂಗ್ಸ್ ನೋಡಿಬಿಟ್ಟು, ನಮ್ಮ ಟ್ರೇಲರ್ ನೋಡಿಬಿಟ್ಟು ಜನ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಎಲ್ಲರೂ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದಾರೆ, ಅದು ಕಮ್ಯುನಿಕೇಟ್ ಮಾಡಿದ್ದಾರೆ ನಮ್ಗೆ ಎಲ್ರಿಗೂ. ಸೊ thank you ಹೇಳಕ್ಕೆ ಇಷ್ಟಪಡ್ತೀನಿ. ನಾಳೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಚಿತ್ರಮಂದಿರದಲ್ಲಿ ಬಂದು ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊಳ್ತೀನಿ. Thank you.
ನಿಮ್ಮನ್ನು ಮೊದಲಿಗೆ ನಾವೆಲ್ಲ ನೋಡ್ತಿದ್ದಾಗ ಒಬ್ಬ ಕಲಾವಿದನಾಗಿ ನಿರ್ದೇಶಕನಾಗಿ ನೋಡ್ತಿದ್ವಿ. ಇತ್ತೀಚೆಗೆ ದೈವಿಕ ಭಾವ ಜಾಸ್ತಿ ಹೆಚ್ಚಾಗ್ತಾ ಇದೆ ನಿಮ್ಮನ್ನು ನೋಡಿದಾಗ.
ಅಯ್ಯಯ್ಯೋ,
ಯಾಕಂದರೆ ರೀಸೆಂಟಾಗಿ ಯಾವುದೋ ಒಂದು ಕಾಂತಾರ ಸಿನಿಮಾಗೆ ಹೋದಾಗ ಮುಂಬೈಯಲ್ಲಿ ಯಾರೋ ಒಬ್ರು ಕಾಲಿಗೆ ನಮಸ್ಕಾರ ಮಾಡಿ ಸಂದರ್ಶನ ಮಾಡಿದರು.
ಅದು ಭಾಳ ಕಷ್ಟ, ಹಂಗೆ ಮಾಡಬಾರ್ದು. ಕಲಾವಿದರನ್ನ ಕಲಾವಿದರಾಗಿ ನೋಡ್ಬೇಕು ಯಾವತ್ತು. ಎಲ್ಲ ಮನುಷ್ಯನಲ್ಲೂ ಇದೆ, ನಿಮ್ಮಲ್ಲೂ ದೇವರಿದ್ದಾನೆ. ಸೊ ಪ್ರತಿಯೊಬ್ಬರಲ್ಲೂ ಇರ್ತಾನೆ. ಸೊ ಹಂಗೆ ನೋಡಬಾರ್ದು, ಕಲಾವಿದರನ್ನ ಕಲಾವಿದರಾಗಿ ನೋಡಬೇಕು. ಅದು ಸಮಾಜಕ್ಕೆ ತಪ್ಪು ಸಂದೇಶ ಹೋಗ್ಬಿಡ್ಬಾರ್ದು ಅದನ್ನ. ಅವಾಗ ನಮಗೂ ಈಸಿ ಆಗುತ್ತೆ ಲೈಫ್, ನಾವು ನಾರ್ಮಲ್ ಆಗಿರ್ಬೋದು ಸೀದಾ ಆರಾಮಾಗಿ.
ಸೊ ಕೊನೆ ವರ್ಡ್ಗಳು ಕನ್ನಡಿಗರಿಗೆ.
ಅಂದರೆ ನೀವು ಮಾಡಿರೋದು ಇದೆಯಲ್ಲ ನಮ್ಮ ಲೈಫ್ಗೆ, ಅದು ದೊಡ್ಡ ಋಣ. ಆ ಋಣ ತೀರ್ಸೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಜೀವನದಲ್ಲಿ ಎಷ್ಟು ದುಡಿದ್ರೂ ನಿಮ್ಮ ಋಣ ತೀರ್ಸೋಕ್ಕಾಗಲ್ಲ. ಒಂದು ಪ್ರಯತ್ನ ಮಾಡಿದ್ದೀವಿ ಅಷ್ಟೇ. ಥಿಯೇಟ್ರಲ್ಲಿ ಸಿಗೋಣ ಅಷ್ಟೇ, ಬೇರೆ ಏನು ಹೇಳಲ್ಲ ನಾನು. Thank you, thank you for everything.
Thank you sir, thank you so much ನಿಮ್ಮ ಸಮಯಕ್ಕೆ. Thank you so much. Yes ವೀಕ್ಷಕರೇ, ನೋಡಿದ್ರಲ್ಲ ಕಾಂತಾರ ಚಿತ್ರದ ಕ್ರಿಯೇಟರ್ ಆಗಿರ್ತಕ್ಕಂಥ rishab shetty ಅವರು, ಆ ಸಿನಿಮಾದ ನಾಯಕ ನಟಿ ರುಕ್ಮಿಣಿ ವಸಂತ್ ಅವರ ಮನದಾಳದ ಮಾತುಗಳನ್ನು. ಸಿನಿಮಾ ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ಸಾಧ್ಯವಾದಷ್ಟು ಕನ್ನಡ ಸಿನಿಮಾಗಳನ್ನು ಪೈರಸಿ ಕಾಪಿಗಳು ನೋಡೋದನ್ನು ಅವಾಯ್ಡ್ ಮಾಡಿ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.